ವರ್ಷಕ್ಕೊಮ್ಮೆ ಬಾಗಿಲು ತೆಗೆಯುವಂತಹ ಹಾಸನಾಂಬ ದೇವಿಯ ದರ್ಶನ ಪಡೀಲಿಕ್ಕೆ ಬೆಂಗಳೂರಿಂದ ಕರ್ನಾಟಕ ಸರ್ಕಾರ ಪ್ರವಾಸೋದ್ಯಮ ಅಭಿವೃದ್ಧಿ ಇಲಾಖೆಯ ವತಿಯಿಂದ ಪ್ರತಿದಿನ AC bus tour package ಇದೆ. ಬೆಂಗಳೂರಿಂದ ಬೆಳಗ್ಗೆ 6 ಗಂಟೆಗೆ ಹೊರಟು ನುಗ್ಗೇಹಳ್ಳಿ ಲಕ್ಷ್ಮೀ ನರಸಿಂಹ ದೇವಸ್ಥಾನ, ನವಿಲೆ ನಾಗೇಶ್ವರ ಸ್ವಾಮಿ ದೇವಸ್ಥಾನ, ಹಾಸನಾಂಬ ದೇವಿಯ ದರ್ಶನ ಮಾಡಿಕೊಂಡು ಸಂಜೆ ಅಲ್ಲಿಂದ ಹೊರಟು ರಾತ್ರಿ 10ಕ್ಕೆಲ್ಲ ಬೆಂಗಳೂರು ರೀಚ್ ಆಗುವ ಒನ್ ಡೇ ಟೂರ್ ಪ್ಯಾಕೇಜ್ ಇದೆ. ಇದರಲ್ಲಿ ಹಾಸನಾಂಬ ದೇವಿಯ ದರ್ಶನಕ್ಕೆ 1000 ರೂಪಾಯಿಯ ಸ್ಪೆಷಲ್ ಎಂಟ್ರಿ ಪಾಸ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಈ ಟೂರ್ ಪ್ಯಾಕೇಜ್ ಅಕ್ಟೋಬರ್ 10ರಿಂದ 22ರ ತನಕ ಇರುತ್ತೆ. ಟೂರ್ ಟ್ಯಾರಿಫ್ ಪ್ರತಿಯೊಬ್ಬರಿಗೆ 2016 ರೂಪಾಯಿ. ಬುಕಿಂಗ್ ಆಗಿನ ಎನ್ಕ್ವೈರಿಗೆ ಡಿಸ್ಪ್ಲೇ ಕಾಣಿಸ್ತಿರೋ ನಂಬರ್ಗೆ ಕನೆಕ್ಟ್ ಆಗಬಹುದು. ಇಲ್ಲ ಅಂತಂದ್ರೆ kstdc.co ವೆಬ್ಸೈಟ್ಗೆ ಹೋಗಿ ಹಾಸನಾಂಬ ಟೂರ್ ಪ್ಯಾಕೇಜ್ ನ ಸೆಲೆಕ್ಟ್ ಮಾಡ್ಕೊಂಡು ಬುಕ್ ಮಾಡ್ಕೋಬಹುದು. ಸೇಮ್ ಟೂರ್ ಪ್ಯಾಕೇಜ್ KSRTC ಅವರಿಂದ ಕೂಡ ಇದೆ. ಇದರಲ್ಲಿ ಹಾಸನಾಂಬ ದೇವಿಯ ದರ್ಶನ, ಸಿದ್ದೇಶ್ವರ ದೇವಾಲಯ, ದೇವಿಗೆರೆ ಕಲ್ಯಾಣಿ ಮತ್ತೆ ಕೆಂಚಮ್ಮ ಹೊಸಕೋಟೆ ದೇವಾಲಯಗಳು ಕವರ್ ಆಗುತ್ತೆ. ಐರಾವತ ಕ್ಲಬ್ ಕ್ಲಾಸ್ ಬಸ್ ಆದ್ರೆ 2500 ರೂಪಾಯಿ, ಅಶ್ವಮೇಧ ಬಸ್ ಆದ್ರೆ 2000 ರೂಪಾಯಿ ಟಿಕೆಟ್ ಇದೆ. ಇದರಲ್ಲಿ ಕೂಡ 1000 ರೂಪಾಯಿಯ ಸ್ಪೆಷಲ್ ಎಂಟ್ರಿ ದರ್ಶನ್ ಟಿಕೆಟ್ ಇನ್ಕ್ಲೂಡ್ ಆಗಿರುತ್ತೆ. ಇದರ ಬುಕಿಂಗ್ ನ KSRTC website ಅಲ್ಲಿ ಅಥವಾ ಟಿಕೆಟ್ ಕೌಂಟರ್ ಅಲ್ಲಿ ಮಾಡ್ಕೋಬಹುದು. ಹಾಸನಾಂಬ ದೇವಿಯ ದರ್ಶನಕ್ಕೆ ಹೋಗಬೇಕು ಅನ್ನೋರಿಗೆ ಈ ವಿಡಿಯೋನ ಶೇರ್ ಮಾಡಿ. ಜೊತೆಗೆ ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ಕಂಟೆಂಟ್ಗೆ ಮರೀದೆ ಚಾನೆಲ್ನ ಫಾಲೋ ಮಾಡಿ.